ಎಸ್ ಮುಡಾ ಅಧ್ಯಕ್ಷ ಮರಿಗೌಡ ಮಾಜಿ ಸಂಸದ ಪ್ರತಾಪ್ ಸಿಂಹಗೆ ಟಾಂಗ್ ಕೊಟ್ಟಿದ್ದಾರೆ. ಅವತ್ತು ಸಿಕ್ಕಂತ ಜಿ ಕೆಟಗರಿ ಸೈಟ್ನಲ್ಲಿ ಮನೆ ಕಟ್ಟದೆ ಕೇವಲ ಶೆಡ್ ಅನ್ನ ನಿರ್ಮಿಸಿರ್ಲಿಲ್ವೇ ಅನ್ನುವಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಮಾಜಿ ಸಂಸದ ಪ್ರತಾಪ್ ಸಿಂಹಗೆ ಮುಡಾ ಅಧ್ಯಕ್ಷ ಮರಿಗೌಡ ಟಾಂಗ್. ಇವತ್ತು ಮೂಡ ಬಗ್ಗೆ ಮಾತನಾಡ್ತಾರಲ್ವಾ, ಅವತ್ತವರು ಸಂಸದರಾಗಿದ್ದು ಅವತ್ತವ್ರಿಗೆ ಗೊತ್ತಿರ್ಲಿಲ್ವಾ? ಇವತ್ತು ಮೂಡ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾ ಇರುವಂತ ಸಿಂಹ ಅವತ್ತೇನ್ ಮಾಡ್ತಾ ಇದ್ರು? ಅವರಿಗೆ ಸಿಕ್ಕಂತ ಜಿ ಕೆಟಗರಿ ಸೈಟ್ನಲ್ಲಿ ಮನೆ ಕಟ್ಟದೆ ಶೆಡ್ ಅನ್ನ ಕಟ್ಟಿರ್ಲಿಲ್ವೇ, ನಿರ್ಮಿಸಿರ್ಲಿಲ್ವೇ? ದಂಡ ತಪ್ಪಿಸಿಕೊಳ್ಳೋಕೆ ಪ್ರತಾಪ್ ಸಿಂಹ ಪ್ರಯತ್ನ ಮಾಡಿರ್ಲಿಲ್ವೇ? ಜಿ ಕೆಟಗರಿ ಸೈಟ್ಗೆ ವಾಮ ಮಾರ್ಗದಲ್ಲಿ ಸಿಆರ್ ಪಡೆಯೋದಕ್ಕೆ ಯತ್ನಿಸಿರ್ಲಿಲ್ವೇ? ಇಂಥ ಪ್ರತಾಪ್ ಸಿಂಹಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವಂತ ಯಾವ ನೈತಿಕತೆ ಇದೆ? ಎರಡು ಬಾರಿ ಸಂಸದರಾಗಿದ್ರು, ಮೂಡಾದಲ್ಲಿ ಇಷ್ಟೆಲ್ಲ ಆಗಿದ್ರು ಕೂಡ ಏನ್ ಮಾಡ್ತಾ ಇದ್ರು ಅವರು? ಕಂಡರು ಕಾಣದಂತೆ ಇದ್ದವರು ನೀವು ಅಥವಾ ನಾವು? ಮರಿಗೌಡ ಅವರ ಪ್ರಶ್ನೆ. ನನ್ನನ್ನ ಬಕ್ರಾ ಅಂತ ಕರೆದು ಜಾತಿ ಸೂಚಕವಾಗಿ ನಿಂದಿಸಿದಿರಿ. ತಮ್ಮಲ್ಲಿರುವಂತ ಕೀಳು ವ್ಯಕ್ತಿತ್ವವನ್ನ ಪ್ರದರ್ಶನ ಮಾಡಿದ್ದಾರೆ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹಗೆ ಟೀಕೆ ಅಂದ್ರೆ ಅವರ ಟೀಕೆಗೆ ಟಾಂಗ್ ಕೊಟ್ಟಿದ್ದಾರೆ ಕೆ ಮರಿಗೌಡ.
ಪ್ರತಾಪ್ ಸಿಂಹ ನನ್ನ ಬಗ್ಗೆ ಒಬ್ಬ ಬಕರ ಕುರುಬ ಅಂತ ಹೇಳ್ತಕ್ಕಂಥ ಅರ್ಥದಲ್ಲಿ ಹೇಳಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಪ್ರತಾಪ್ ಸಿಂಹ ಆ ರೀತಿ ಹೇಳಿರ್ತಕ್ಕಂಥದ್ದು ವೈಯಕ್ತಿಕ ತೇಜೋವಧ ಮಾಡ್ತಕ್ಕಂಥ ಏನು ಬಕರ ಅಂತ ಪದ ಯೂಸ್ ಮಾಡಿದ್ದಾನೆ, ಅವನ ಕೀಳು ಮಟ್ಟದ ರಾಜಕೀಯ, ಕೀಳು ಮಟ್ಟದ ವ್ಯಕ್ತಿತ್ವಕ್ಕೆ ಸಾಕ್ಷಿಯಾಗ್ತದೆ. ಅವನು ಯಾವ ಹಂತದಲ್ಲಿ ಯಾವ ಕೀಳು ಮಟ್ಟದಿಂದ ಬಂದಿದ್ದಾನೆ ಅನ್ನೋದಕ್ಕೆ ಒಂದು ಸಾಕ್ಷಿ ಆಗುತ್ತೆ. ಜಾತಿ ವ್ಯವಸ್ಥೆಯನ್ನು, ಅವನ ಜಾತಿ ವ್ಯವಸ್ಥೆಯನ್ನು ಗಟ್ಟಿ ಮಾಡ್ತಕ್ಕಂಥ ಜಾತಿ ವ್ಯವಸ್ಥೆ ವ್ಯಕ್ತಿತ್ವ ಅನ್ನೋದನ್ನು ಕೂಡ ಅದರಲ್ಲಿ ಸಾಬೀತಾಗುತ್ತೆ. ಒಂದು, ನಾವು ಶ್ರೀಮಾನ್ ಪ್ರತಾಪ್ ಸಿಂಹ ನನ್ನ ಬಗ್ಗೆ ಖಾರವಾಗಿ ಮಾತಾಡಿಬಿಡ್ತಕ್ಕಂಥ ಹಿನ್ನೆಲೆ ನೋಡಿದಾಗ ಅವ್ರಿಗೆ ಶ್ರೀಮತಿ ಅವ್ರಿಗೆ ಒಂದು ಜಿ ಕ್ಯಾಟಗರಿಯಲ್ಲಿ ಸೈಟ್ ತಗೊಂಡಿರ್ತಾರೆ. ಸೈಟ್ ತಗೊಂಡು ಕಾನೂನು ಪ್ರಕಾರ ಸೈಟ್ ಮನೆ ಕಟ್ಟಿ ವ್ಯವಸ್ಥೆ ಮಾಡಿದರೆ ಏನೂ ತೊಂದರೆ ಇರಲಿಲ್ಲ. ವಾಮಮಾರ್ಗವಾಗಿ ಅವನು ಒಂದು ಸೀಟ್ ಹಾಕಿ ಅದಕ್ಕೆ CR ತಗೊಳ್ತಕ್ಕಂಥ ವಾಮಮಾರ್ಗವಾಗಿ ದಂಡ ಕಟ್ಟಬೇಕಾಯ್ತು ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಅವನ ರಾಜಕೀಯ ಕುತಂತ್ರ ಅನ್ನೋದು ಒಂದಾಗುತ್ತೆ. ಮೇಲಾಗಿ ಅವನು 2 ಸಾರಿ ಪಾರ್ಲಿಮೆಂಟ್ ಮೆಂಬರ್ ಇದ್ದಾನೆ. ಅವನ ಒಂದು ವ್ಯಕ್ತಿತ್ವ ಅದು ತೋರಿಸುತ್ತೆ. ಅವನಿಗೆ ಜನ ಅವನು ಬಕ್ರನ, ಮರಿಗೌಡ ಬಕ್ರನ ತೀರ್ಮಾನ ಮಾಡ್ತಕ್ಕಂಥದ್ದಾಗುತ್ತೆ. ಒಂದು, ಇವನು ತನ್ನ ಹೆಂಡತಿ ಶ್ರೀಮತಿಯವ್ರು ತಗೊಂಡಿರ್ತಕ್ಕಂಥ ನಿವೇಶನಕ್ಕೆ ವಾಮಮಾರ್ಗವಾಗಿ ತಗೊಂಡಿರ್ತಕ್ಕಂಥ CRನ್ನು ತಗೊಂಡಿರ್ತಾನೆ. ಅದಾದ ಮೇಲೆ ಯಾರೊಬ್ಬ ಕಾರ್ಯಕರ್ತ, RTI ಕಾರ್ಯಕರ್ತ ಅರ್ಜಿ ಕೊಟ್ಟು ಇದು ಈಗ ಮಾಡಿದರೆ ಕಾನೂನು ಬಾಹಿರ ಅಂತ ಹೇಳಿದಾಗ ಅದು ರದ್ದಾಗುತ್ತೆ. ಅವನು ದಂಡ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಇದು ವಾಮಮಾರ್ಗ ಹಿಡಿದವನು ಅವನ ಬಕ್ರ ನಾನಾ ಬಕ್ರ ಅನ್ನೋ ಜನ ತೀರ್ಮಾನ ಮಾಡ್ತಾರೆ. ಒಂದು ತಪ್ಪು ತಪ್ಪು ತಪ್ಪೇ, ಅದು ಸಣ್ಣ ತಪ್ಪಾದರೂ ತಪ್ಪೇ, ದೊಡ್ಡ ತಪ್ಪಾದರೂ ತಪ್ಪೇ. Is a parliament member. ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಇಲ್ಲಿಗಲ್ ಮಾಡಿದಾಗ ಇದು ಅಕ್ಷಮ್ಯ ಅಪರಾಧ. ಅವ್ರು ಮಾದರಿಯಾಗಿರ್ಬೇಕಾದ ಸಮಾಜಕ್ಕೆ ಅವ್ರು ತಪ್ಪು ಮಾಡಿದರೆ ಸಣ್ಣ ತಪ್ಪು ತಪ್ಪೆ, ದೊಡ್ಡ ತಪ್ಪು ತಪ್ಪೆ.